ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ ಅನ್ನುವಂಥ ವಿಚಾರ.
ಮೈಸೂರಿಗೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಇವತ್ತು ಮೈಸೂರಿಗೆ ಬಂದಿರತಕ್ಕಂಥದ್ದು.
ಶಿವೇಶಣ್ಣ ಮೇಲೆ ಲೋಗೋ.
ನಿಕಟಪೂರ್ವ ಮುಖ್ಯಮಂತ್ರಿಗಳು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಕೂಡ ಸಂಜೆ ಮೈಸೂರಿಗೆ ಬರ್ತಾ ಇದ್ದಾರೆ, ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಬಂದಿರತಕ್ಕಂಥದ್ದು.
ಅಲ್ಲ ಸರ್, ತಾವು ವರುಣಾಗ್ ಸ್ಪರ್ಧೆ ಮಾಡ್ತೀರಿ ಅನ್ನೋ ವಿಚಾರ ಈಗ ಹೆಚ್ಚು ಚರ್ಚೆಗೆ ಬಂದಿದೆ. ಎಲ್ಲರೂ ಕೂಡ ಬೇಡಿಕೆ ಕ್ಷೇತ್ರದಿಂದ ಜಾಸ್ತಿ ಇದೆ ಅನ್ನೋ ಮಾತು.
ಕರ್ನಾಟಕ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಚುನಾವಣೆ ಘೋಷಣೆ ಆಗಿರ್ತಕ್ಕಂಥದ್ದು.
ಅಣ್ಣ ಲೋಗೋ ಡೌನ್ ಮಾಡಿ.
ಆದ್ರೆ ವರುಣಾ ಕ್ಷೇತ್ರದ ಬಗ್ಗೆ ಹೆಚ್ಚೆಚ್ಚು ಚರ್ಚೆ ಆಗ್ತಾ ಇದೆ, ಇವತ್ತು ರಾಜ್ಯದಲ್ಲೂ ಆಗ್ತಾ ಇದೆ, ಮೈಸೂರು ಜಿಲ್ಲೆಯಲ್ಲೂ ಕೂಡ ಹೆಚ್ಚು ಚರ್ಚೆ ಆಗ್ತಾ ಇದೆ.
ರಾಮಣ್ಣ ಒಂಚೂರು ಡೌನು.
ಮಾಜಿ ಮುಖ್ಯಮಂತ್ರಿಗಳು siddaramaiah ವಾಪಸ್ ವರುಣಾದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತೇಳಿ ಘೋಷಣೆ ಆದ ನಂತರ ಸಹಜವಾಗಿಯೇ ಹೆಚ್ಚೆಚ್ಚು ವರುಣಾದ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ, ಇವತ್ತು ನನ್ನನ್ನ ರಾಜ್ಯಾದ್ಯಂತ ಇವತ್ತು ಪರಿಚಯ ಮಾಡಿಕೊಟ್ಟಿದ್ದಾರೆ, ರಾಜ್ಯಾದ್ಯಂತ ಇವತ್ತು ರಾಜ್ಯದ ಜನರು ಇವತ್ತು ವಿಜಯೇಂದ್ರನ ಗುರುತು ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ವರುಣಾ ಕ್ಷೇತ್ರದ ನಮ್ಮ ಕಾರ್ಯಕರ್ತರು, ಮತದಾರರು ತೋರಿಸಿರ್ತಕ್ಕಂಥ ಪ್ರೀತಿನ ಕಾರಣ.
ರಾಮಣ್ಣ ಒಂಚೂರು ಲೋಗೋ ಡೌನ್ ಮಾಡಿ ಅಣ್ಣ.
ಇವತ್ತು ನಮ್ಮ ಶಿಕಾರಿಪುರ ತಾಲೂಕಿನ ಕ್ಷೇತ್ರದ ಕಾರ್ಯಕರ್ತರು, ಹಿರಿಯರು, ಕಾರ್ಯಕರ್ತರು, ಮತದಾರರ ಒಂದು ಆಶೀರ್ವಾದದಿಂದ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಕೇವಲ ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಪರಿಚಯವನ್ನು ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಶಿಕಾರಿಪುರ ತಾಲೂಕಿನ ಜನತೆಗೆ ಸಲ್ತದೆ, ಕಾರ್ಯಕರ್ತರು ಸಲ್ತದೆ. ನಮ್ಮ ಶಿಕಾರಿಪುರ ತಾಲೂಕಿನ ಕಾರ್ಯಕರ್ತರು, ಮುಖಂಡರ ಒಂದು ಅಭಿಪ್ರಾಯದ ಮೇರೆಗೆ ಪೂಜ್ಯ ತಂದೆಯವರು ಮುಂದಿನ ಚುನಾವಣೆಯಲ್ಲಿ vijayendra ಶಿಕಾರಿಪುರದ ಸ್ಪರ್ಧೆ ಮಾಡ್ತಾರೆ ಅನ್ನುವ ಮಾತನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳ ಬಗ್ಗೆ ಇನ್ನೂ ಚರ್ಚೆ ಆಗ್ತಾ ಇದೆ. ಕೇಂದ್ರ ಮತ್ತು ರಾಷ್ಟ್ರೀಯ ನಾಯಕರುಗಳು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಯಾವುದೂ ಕೂಡ ಅಂತಿಮವಾಗಿ ಯಾವುದೇ ಅಂತಿಮ ನಿರ್ಧಾರ ಆಗಿಲ್ಲ. ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ಅಂತಿಮವಾಗಿ ಪಕ್ಷ, ಕೇಂದ್ರ ಮತ್ತು ರಾಜ್ಯದ ನಾಯಕರು ತೀರ್ಮಾನವನ್ನು ಮಾಡ್ತಕ್ಕಂಥದ್ದು. ಈಗಾಗಲೇ ಶಿಕಾರಿಪುರದಲ್ಲಿ ಒಂದು ಬಾರಿ ಎಲ್ಲಾ ಕ್ಷೇತ್ರ, ಎಲ್ಲಾ ಗ್ರಾಮಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇನೆ. ಬರುವಂತ 3ನೇ ತಾರೀಕಿಂದ ಏಪ್ರಿಲ್ 3ರಿಂದ ಮತ್ತೆ ಎಲ್ಲ ಶಿಕಾರಿಪುರ ತಾಲೂಕು ಪ್ರವಾಸವನ್ನು ಹಮ್ಮಿಕೊಂಡಿದ್ದೇನೆ. ಅಂತಿಮವಾಗಿ ಪಕ್ಷ ಇವತ್ತು vijayendra ಚುನಾವಣೆ ನಿಲ್ಬೇಕೋ ಬೇಡವೋ, ನಿಂತ್ರೆ ಎಲ್ಲಿ ನಿಲ್ಬೇಕು, ಇದೆಲ್ಲವನ್ನು ಕೂಡ ನಮ್ಮ ಪಕ್ಷದ ಹಿರಿಯರು ಕೂತು ತೀರ್ಮಾನ ಮಾಡ್ತಾರೆ.
ನಿಮ್ ವೈಯಕ್ತಿಕವಾಗಿ ನಿಮ್ ಮನ್ಸಲ್ಲಿ ಏನಿದೆ ಅಂತ ಸರ್? ವೈಯಕ್ತಿಕವಾಗಿ ನಿಮ್ ಮನ್ಸಲ್ಲಿ ಏನಿದೆ ಅಂತ ಸರ್?
ಏನಣ್ಣ,
ವೈಯಕ್ತಿಕವಾಗಿ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ಸರ್?
ವೈಯಕ್ತಿಕವಾಗಿ ನನ್ನ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಪಕ್ಷ ನಂಗೆ ಅವಕಾಶ ಮಾಡಿಕೊಟ್ರೆ ಚುನಾವಣೆ ನಿಲ್ಬೇಕು ಅಂತಕ್ಕಂಥದ್ದು.
ಎಲ್ಲಿ
ಸರ್ ತಾವು ಪದೇ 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 ಹೇಳ್ತಾ ಇದ್ರಿ ವರುಣಾದ ಜನರ ಋಣ ನನ್ನ ಮೇಲಿದೆ ಅಂತೇಳಿ. ಆ ಋಣ ತೀರಿಸ್ಲಿಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ ಅಂತ ಅನ್ಸುತ್ತಾ ಅನ್ಸಲ್ವಾ ತಮ್ಗೆ ಅಂತೇಳಿ ವರುಣಾದಿಂದ?
ನೋಡಿ, ನಾನು ಇವತ್ತು ಚುನಾವಣೆ ಎಲ್ಲಿ ನಿಲ್ಬೇಕು, ಚುನಾವಣೆ ನಿಲ್ಬೇಕೋ ಬೇಡೋ ಮತ್ತೆ ನಾನು ಇದನ್ನ ಹೇಳ್ತೇನೆ. ಅದನ್ನ ಅಂತಿಮವಾಗಿ ಪಕ್ಷದ ಹಿರಿಯ ನಾಯಕರುಗಳು ತೀರ್ಮಾನ ಮಾಡ್ತಾರೆ. ಆದ್ರೆ ನನ್ನ ಜೀವನದಲ್ಲಿ ನಮ್ಮ ವರುಣಾ ತಾಲೂಕಿನ ನಮ್ಮ ಕಾರ್ಯಕರ್ತರು, ಮತದಾರರ ಪ್ರೀತಿಯನ್ನು ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದ್ರಲ್ಲಿ ಏನೇ ಎರಡು ಪ್ರಶ್ನೆನೇ ಇಲ್ಲ. ಇವತ್ತು ಇಡೀ ರಾಜ್ಯಕ್ಕೆ ನನ್ನ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ, ನನಗೊಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಇದ್ರ ಮಧ್ಯೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ. ಅಷ್ಟು ಮಾತ್ರ ಸಂದರ್ಭ.
ಯಾಕಂದ್ರೆ ನಿನ್ನೆ ಯಡಿಯೂರಪ್ಪನವರು
ಪಕ್ಷ ನಿರ್ಧಾರ ಮಾಡಿದ್ರೆ ವರುಣಕ್ಕೆ
ಒಂದ್ ಸಂದರ್ಭದಲ್ಲಿ ಏನಾದ್ರು ಎರಡು ಕಡೆ ಏನಾದ್ರು ಸ್ಪರ್ಧೆ ಮಾಡ್ತಾರ ಅಂತ.
ಹೇಳಿರುವಂತದ್ದು ಮಾತು ಚರ್ಚೆ ಆಗ್ತಾ ಇದೆ, vijayendra ಅವರ ಹೆಸರು ಚರ್ಚೆ ಆಗ್ತಾ ಇದೆ ಅನ್ನುವಂಥದ್ದನ್ನ ಖುದ್ದು ಯಡಿಯೂರಪ್ಪನವರೇ ಹೇಳಿದ್ದಾರೆ ಸರ್ ನಿನ್ನೆ ವರುಣ ವಿಚಾರದಲ್ಲಿ.
ನನಗೆ ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ರಾಜ್ಯದ 224 ಕ್ಷೇತ್ರದ ಬಗ್ಗೆ ಇವತ್ತಿಂದ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ರಾಜ್ಯದ ಟೀಮ್ ಹೋಗಿದೆ. ಅಲ್ಲಿ ಅಭಿಪ್ರಾಯವನ್ನ ಸಂಗ್ರಹವನ್ನ ಇವತ್ತು ಶುರುವಾಗಿರ್ತಕ್ಕಂಥ ಸಂಗ್ರಹವನ್ನು ಅಭಿಪ್ರಾಯವನ್ನು ತೆಗೆದುಕೊಳ್ತಾ ಇದ್ದಾರೆ. ಅಭಿಪ್ರಾಯ ಬಂದಂತ ಸಂದರ್ಭದಲ್ಲಿ ಅದು ಕೇಂದ್ರದ ನಾಯಕರ ಮುಂದೆ ಅದೆಲ್ಲವೂ ಕೂಡ ತಲುಪ್ತದೆ, ಆ ಮಾಹಿತಿಗಳೆಲ್ಲ ತಲುಪ್ತದೆ. ಅಂತಿಮವಾಗಿ ಎಲ್ಲ ಕೂತ್ ತೀರ್ಮಾನ ಮಾಡ್ತಾರೆ.
ಯಾಕಂದ್ರೆ ಕಾರ್ಯಕರ್ತರ ಒತ್ತಡ ಇದೆ ಸರ್.
2018ರ ಸನ್ನಿವೇಶನೇ 2018ರ ಸನ್ನಿವೇಶ ಗಮನಿಸಿದ್ವಿ ಸರ್.
ಸರ್
ಅಲ್ಲ ಅಣ್ಣ, ಇನ್ನು ಎಲ್ಲೇ ಟಿಕೆಟ್ ಕೊಡ್ತಾರ ಇಲ್ಲ ಅನ್ನೋ ತೀರ್ಮಾನ ಆಗಿಲ್ಲ. ಇನ್ನು ಎರಡು ಕಡೆ ಪ್ರಶ್ನೆ ಎಲ್ಲಿ ಬರ್ತದೆ?
ಸರ್ ಈಗ ಸಿಎಂ ಹೇಳಿದಂತದ್ದು ಪಾರ್ಲಿಮೆಂಟರಿ ಬೋರ್ಡ್ ಡಿಸೈಡ್ ಮಾಡ್ತದೆ ಅಂತೇಳಿ ಯಡಿಯೂರಪ್ಪನವರೇ ಅದರಲ್ಲಿದ್ದಾರೆ. ಹಾಗಾಗಿ ಯಡಿಯೂರಪ್ಪ ಅವರೇ ತೀರ್ಮಾನ ಮಾಡ್ತಾರೆ ವರುಣಾನ ನಿಂತ್ಕೋಬೇಕು ಬೇಡ ಅಂತ.
ಅಲ್ಲ ಅಣ್ಣ, ತಮಗೂ ಗೊತ್ತಿದೆ, ಮೊದಲ ಹಂತದಲ್ಲಿ ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗ್ತದೆ. ರಾಜ್ಯದಲ್ಲಾಗಿರ್ತಕ್ಕಂಥ ತೀರ್ಮಾನ ಕೇಂದ್ರದ ನಾಯಕರಿಗೆ ಕೇಂದ್ರಕ್ಕೆ ಹೋಗ್ತಕ್ಕಂಥದ್ದು. ಅಲ್ಲಿ ತನಕ ಕಾಯೋಣ.
ಯಾಕಂದ್ರೆ ಕಾರ್ಯಕರ್ತರು ಒತ್ತಡ ಇದೆ. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇರುವಂತದ್ದು vijayendra ಅವರು ಬಂದ್ರೆ ಮಾತ್ರನೇ ಇಲ್ಲಿ ಪೈಪೋಟಿ ಕೊಡೋಕೆ ಸಾಧ್ಯ ಅನ್ನುವಂಥದ್ದು. ಕಾರ್ಯಕರ್ತರ ಅಭಿಪ್ರಾಯ ಕೂಡ ಮುಖ್ಯ ಅಲ್ವಾ ಅಂತ.
ಒಂದಂತೂ ಸ್ಪಷ್ಟ, ವರುಣಾ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಶಕ್ತಿ ಇದೆ. ನಮ್ಮ ಕಾರ್ಯಕರ್ತರ ಪಡೆ ಇದೆ, ಕಾರ್ಯಕರ್ತರು ಹುಮ್ಮಸ್ಸಿನಲ್ಲಿದ್ದಾರೆ. ಹೇಗಾದ್ರೂ ಮಾಡಿ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲೇಬೇಕು, ಗೆಲ್ಲಿಸ್ಲೇಬೇಕು ಅಂತ ಉತ್ಸಾಹದಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಇದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿನೂ ಕೂಡ ವರುಣಾ ಕ್ಷೇತ್ರವನ್ನ 224 ಕ್ಷೇತ್ರದಲ್ಲಿ ವರುಣಾನು ಕೂಡ ಬರ್ತದೆ. ವರುಣಾ ಕ್ಷೇತ್ರವನ್ನು ಕೂಡ ಬಹಳ ಗಂಭೀರವಾಗಿ ಪರಿಗಣಿಸ್ತದೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
siddaramaiah ಅವ್ರನ್ನ ಸೋಲಿಸ್ಲಿಕ್ಕೆ ಅವಕಾಶಗಳು ಉಂಟಾ ಸರ್?
siddaramaiah ವಿರುದ್ಧ ಬಲಿಷ್ಠ ಅಭ್ಯರ್ಥಿಯನ್ನ ಹಾಕ್ತೀನಿ ಅಂದಿದ್ದಾರೆ.
siddaramaiah ಅವ್ರನ್ನ
ಏನಣ್ಣ
ಸೋಲಿಸ್ಲಿಕ್ಕೆ ಅವಕಾಶಗಳು ಉಂಟಾ ಸರ್ ವರುಣದಲ್ಲಿ?
ನೋಡ್ರಿ, ಯಾವುದು ಕೂಡ ಅಸಾಧ್ಯ ಇಲ್ಲ. ಕೆ ಆರ್ ಪೇಟದಲ್ಲಿ ನಾವು ಗೆಲ್ತೀವಿ ಅಂತ ನೀವು ಯಾರು ಅನ್ಕೊಂಡಿದ್ರ? ನೀವಲ್ಲ, ನಾವೇ ಅನ್ಕೊಂಡಿರಲಿಲ್ಲ. ಆದ್ರೆ ಆ ಕ್ಷೇತ್ರದ ಮತದಾರರು ಕಾಂಗ್ರೆಸ್ ಮತ್ತು JDS ಪಕ್ಷದ ಬಗ್ಗೆ ಬೇಸತ್ತು ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದನ ಮಾಡಿದ್ರು. ಅದೇ ರೀತಿ ಶಿರಾ ವಿಧಾನಸಭಾ ಉಪಚುನಾವಣೆ, ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಠೇವಣಿನೂ ಕೂಡ ಬಂದಿರಲಿಲ್ಲ. ಅಂತ ಕ್ಷೇತ್ರದಲ್ಲೂ ಕೂಡ ಮತದಾರರು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೈ ಹಿಡಿದಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ ಅಂತಂದ್ರೆ ಯಾವುದೇ ಕ್ಷೇತ್ರ ಅಸಾಧ್ಯ ಅಂತಕ್ಕಂಥದ್ದು ಯಾವುದೂ ಇಲ್ಲ.
ಇವತ್ತು 224 ಕ್ಷೇತ್ರಗಳನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಕನಿಷ್ಠ 140 150 ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಶಪಥವನ್ನು ಮಾಡಿ ನಮ್ಮ ಕಾರ್ಯಕರ್ತರು ಪಣವನ್ನು ತೊಟ್ಟು ಕೆಲಸ ಮಾಡ್ತಿದ್ದಾರೆ. ಅದ್ರಲ್ಲಿ ವರುಣಾ ಕ್ಷೇತ್ರವು ಕೂಡ ಒಂದು.
ಯಾಕೆಂದ್ರೆ siddaramaiah ಹೇಳ್ತಾ ಇರುವಂತದ್ದು, ನನ್ನ ಪ್ರಮಾಣ ಪತ್ರ ಏನೋ ನಾಮಪತ್ರ ಹಾಕಕ್ಕೆ ಮಾತ್ರ ಬರ್ತೀನಿ, ನಾನು ಪ್ರಚಾರಕ್ಕೆ ಬರೋದಿಲ್ಲ, ಅಷ್ಟೊಂದು ಈಸಿ ಆಗಿದೆ ಕ್ಷೇತ್ರ ಅನ್ನುವಂಥ ಕಾನ್ಫಿಡೆನ್ಸ್ siddaramaiah ಇದ್ದಾರೆ.
ಸಿದ್ದರಾಮಯ್ಯನವರು ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಕ್ಕೆ ಇಚ್ಛೆ ಪಡೋದಿಲ್ಲ.
ಅಲ್ಲ, ನಿಮ್ಮ ಕ್ಷೇತ್ರದ ಅಲ್ಲ, ನಿಮ್ಗೆ ಗೆಲುವಿನ ವಾತಾವರಣ ಎಷ್ಟು ಮಟ್ಟಿಗಿದೆ ವರುಣದಲ್ಲಿ ಅಂತ?
ನನಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿಯಿಂದ ಯಾರೇ ಅಭ್ಯರ್ಥಿಯನ್ನು ಮಾಡಿದ್ರು ಕೂಡ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಿ ನಿಂತು ನಮ್ಮ ಅಭ್ಯರ್ಥಿನ ಗೆಲ್ಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ವರುಣಾ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತದೆ.
ಸರ್,
ಸರ್, siddaramaiah ಅವರು
vijayendra ಅವ್ರು ಬರ್ಲಿಲ್ಲ
2018ರ ಸನ್ನಿವೇಶನ ಗಮನಿಸಬೇಕು ಸರ್.
vijayendra ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಓಟ್ ಹಾಕಲ್ಲ ಅಂತ.
2018ರಲ್ಲಿ
vijayendra ಅಂತಕ್ಕಂಥದ್ದು ಅಪ್ರಸ್ತುತ. ಭಾರತೀಯ ಜನತಾ ಪಾರ್ಟಿ ಗೆಲ್ಬೇಕು ಅಂತಕ್ಕಂಥದ್ದು ಇಲ್ಲಿ vijayendra ಒಬ್ಬ ವ್ಯಕ್ತಿ ಅಷ್ಟೇ. ನಮ್ಮ ಗುರಿ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತಕ್ಕಂಥದ್ದು. ಅಂತಿಮ ಪಕ್ಷ ನಿರ್ಧಾರ ಮಾಡ್ತಾರೆ.
ಸರ್, 18ರಲ್ಲಿ ಸರ್,
siddaramaiah ಅವರು ಇದು ನನ್ನ ಕೊನೆ ಚುನಾವಣೆ ಇದು, ಹಾಗಾಗಿ ನನ್ನ ತವರೂರಲ್ಲಿ ನಿಲ್ತಾ ಇದೀನಿ ಅಂತ ಹೇಳಿದ್ರೆ ಆ ತವರೂರಲ್ಲಿ ನಿಂತಿರೋದ್ರನ್ನ ಮೀರಿ ಗೆಲ್ಲುವಂತ ಸಾಧ್ಯತೆಗಳು ಎಷ್ಟಿದೆ
ಆ
ಸನ್ನಿವೇಶಗಳು ಎಷ್ಟಿದೆ?
ಸನ್ನಿವೇಶಗಳು, ಆ ಸೆಂಟಿಮೆಂಟ್ ಏನ್ ವರ್ಕ್ ಆಗಲ್ವಾ ಅಂತ ಹೇಳಿ siddaramaiah ಅವರು.
ಸೆಂಟಿಮೆಂಟ್ ಕಾರ್ಡ್ ನ ಮೀರಿ
ಅದೆಲ್ಲವೂ ಯಾರು ನಾವು ನೀವು ತೀರ್ಮಾನ ಮಾಡೋದು. ಅಂತಿಮವಾಗಿ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು. ಯಾಕೆಂದ್ರೆ ಇವತ್ತು ಶಿಕಾರಿಪುರದ ಬಗ್ಗೆ ನಾ ಹೇಳೋದಾದ್ರೆ, ಇವತ್ತು ಯಡಿಯೂರಪ್ಪನವರು ಇವತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಲ್ಲ, ಆದ್ರೂ ಕೂಡ ರಾಜ್ಯಾದ್ಯಂತ ಯಡಿಯೂರಪ್ಪನವರು ಯಾವ ರೀತಿ ಓಡಾಡ್ತಾ ಇದ್ದಾರೆ, ಯಾವ ರೀತಿ ಅವ್ರ ಬಗ್ಗೆ ಇನ್ನೂ ಜನ ಬೆಂಬಲ ಯಾವ ರೀತಿ ಇದೆ ತಾವುಗಳೇ ನೋಡ್ತಾ ಇದ್ದೀರಿ. ಹಾಗಾಗಿ ಎಷ್ಟು ಮುಖ್ಯಮಂತ್ರಿ ಆಗಿದ್ರು ಅದರ ಪ್ರಶ್ನೆ ಅಲ್ಲ, ಏನ್ ಮಾಡಿದ್ದೇವೆ ಅಂತಕ್ಕಂಥದ್ದು ಮುಖ್ಯ.
ನೀವು ವರುಣ ನಮ್ಮ ಹತ್ರ ಋಣ ಇದೆ ಋಣ ಇದೆ ಅಂತ ಋಣ ಹೆಂಗ್ ತೀರಿಸ್ತೀರಿ ಹಂಗಾದ್ರೆ ಅಂತ?
ಬರೋದ್ರಿಂದ ಗೊತ್ತಾಗುತ್ತಲ್ಲ.
ಅಲ್ಲ, ಈಗ ಆ ಋಣ ತೀರ್ಸ್ಲಿಕ್ಕೆ ಅವಕಾಶ
ಅಲ್ಲ, ಅದಕ್ಕೊಂದು
ಅಲ್ಲ ಸರ್,
ಸಿಕ್ಕಿದೆ ಅಂತ
ವೇ ಬೇಕಲ್ಲ, ಅದಕ್ಕೊಂದು ವೇ ಬೇಕಲ್ಲ.
ಈಗ 18ರ ಸನ್ನಿವೇಶನ 18ರಲ್ಲಿ ನಿಮ್ಗೆ ಆಸಕ್ತಿ ಇತ್ತು, ಒಂದಷ್ಟು ಚಟುವಟಿಕೆಗಳು ಮಾಡಿದ್ರಿ, ಆಗ ಅವಕಾಶ ಸಿಗ್ಲಿಲ್ಲ ಸರ್. ಈಗ ನೀವು ಈವರೆಗಿನ ಮೂವ್ಮೆಂಟ್ ಇರ್ಲಿಲ್ಲ ವರುಣಾ ಕಾನ್ಸ್ಟಿಟ್ಯೂನ್ಸಿಲಿ, ಆದ್ರೆ ಈಗ ಅವಕಾಶ ಕೊಡುವಂತ ಸನ್ನಿವೇಶಗಳಿದೆ. ಇದು ಇಕ್ಕಟ್ಟಲ್ವಾ ನಿಮಗೆ?
ಈಗಿನ್ನು ಮೊನ್ನೆ ತಾನೇ ಇನ್ನು ಕೂಡ ಚುನಾವಣಾ ದಿನಾಂಕ ಘೋಷಣೆ ಆಗಿರ್ತಕ್ಕಂಥದ್ದು. ನಮ್ಮ ಪಕ್ಷದ ಮುಖಂಡರು ಈಗ ಅದ್ರ ಬಗ್ಗೆ ಚರ್ಚೆಗಳು ಶುರು ಮಾಡಿದ್ದಾರೆ. ರಾಜ್ಯದ 224 ಕ್ಷೇತ್ರಗಳ ಬಗ್ಗೆ ಇವತ್ತಿಂದ ಚರ್ಚೆ ಶುರುವಾಗಿದೆ, ಅಭಿಪ್ರಾಯಗಳು ಸಂಗ್ರಹ ಆಗ್ತಾ ಇದೆ. ಹಾಗಾಗಿ it's too early. ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡುತ್ತೆ, ಅದ್ರ ಮೇಲೆ ನಾನು
ಸರ್, ವರುಣಾ ಬಗ್ಗೆ ತಾವು ಎಷ್ಟು ಉತ್ಸಾಹದಿಂದಿದ್ದೀರಾ ಸರ್? ವರುಣಾ ಕ್ಷೇತ್ರದ ಬಗ್ಗೆ ತಾವು ಎಷ್ಟು ಉತ್ಸಾಹದಿಂದಿದ್ದೀರಿ?
ಕೇವಲ ವರುಣಾ ಕ್ಷೇತ್ರ ಅಷ್ಟೇ ಅಲ್ಲ,
ಅಲ್ಲ, ವರುಣಾದ ಬಗ್ಗೆ ಹೇಳಿ ಸರ್, 223 ಕ್ಷೇತ್ರದ ಬಗ್ಗೆ ತಮ್ಗೆ ವಿಶ್ವಾಸ ಇದೆ?
ವರುಣಾ ಕ್ಷೇತ್ರದ ಜೊತೆಗೆ 224 ಕ್ಷೇತ್ರಗಳು, 223 ಕ್ಷೇತ್ರಗಳು, ವರುಣಾ ಸೇರಿ 224, ಎಲ್ಲರ ಬಗ್ಗೆನೂ ಉತ್ಸಾಹ ಇದೆ. ಆದ್ರೆ ಒಂದಂತೂ ನಿಶ್ಚಿತ, ಯಾರು ಏನೇ ಹೇಳಿದ್ರು ಕೂಡ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ತದೆ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರೂ ಕೂಡ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಅಂದ್ರೆ ಸರ್, ಫೈನಲಿ ಶಿಕಾರಿಪುರ ಜನರ ಅಭಿಪ್ರಾಯನು ಈ ಸಂದರ್ಭದಲ್ಲಿ ತಗೋಬೇಕು ಅನ್ನೋದು ತಮ್ಮ ಸಂದಿಗ್ಧತೆ.
ಅದೆಲ್ಲವೂ ಕೂಡ ರಾಜ್ಯದ ನಾಯಕರು ತೀರ್ಮಾನ ಮಾಡ್ತಾರೆ. ಕೇವಲ ಯಡಿಯೂರಪ್ಪನವರು ಒಬ್ಬರೇ ತೀರ್ಮಾನ ಮಾಡಲ್ಲ.
ತಮ್ಗೆ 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 ತಮ್ಗೆ.
ನಿಮ್ಮ ಒಲವು
ಇದು ಯಡಿಯೂರಪ್ಪನವರು ಅಥವಾ ರಾಘವೇಂದ್ರ vijayendra ಕೂತ್ ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ. ನಮ್ದು ಒಂದು ರಾಷ್ಟ್ರೀಯ ಪಕ್ಷ ಇದೆ, ಎಲ್ಲ ಹಿರಿಯರು ಕೂತ್ ತೀರ್ಮಾನವನ್ನು ಮಾಡ್ತಾರೆ. ಏನ್ ತೀರ್ಮಾನ ಮಾಡ್ತಾರೆ ಕಾದ್ ನೋಡೋಣ. ಧನ್ಯವಾದ.
ಓಕೆ, ಏನೇ ತಿರುಗು ಮಿರುಗು ಮಾಡಿ.